ಈಗ ಮೊನ್ನೆ GT ದೇವೇಗೌಡರು ಮಾತಾಡಿರ್ತಾರೆ, ಗಮನಿಸಿದಿರಿ ತಮ್ಮನ್ನ?
ಅವರು ದೊಡ್ಡವರಿದ್ದಾರೆ, ಆಮೇಲೆ ಪಾರ್ಟಿನಲ್ಲಿ ತೀರ್ಮಾನ ತಗೋತಾರೆ.
ಅಲ್ಲ, ಯಾಕಂದ್ರೆ ನಮ್ಮನ್ನ ತೆಗಿಯೋದಕ್ಕೆ ದಮ್ ಬೇಕು ಅಂದ್ರೆ ನಮ್ಮಂತವ್ರ ತೆಗಿಯೋದಕ್ಕೆ ದಮ್ ಬೇಕು ಅಂತ.
ಅಲ್ಲ, ಶಕ್ತಿ ಇಲ್ಲ ಅಂತ ಸರ್, ತಮಗ್ ಶಕ್ತಿ ಇಲ್ಲ ಅಂತ.
ಶಕ್ತಿ ಅದೆಲ್ಲ ಆಮೇಲೆ ತೋರ್ಸೋಣ ಬನ್ನಿ.
ಇವತ್ತೇನು ರಾಜ್ಯದಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿನಲ್ಲಿ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು ನನಗೂ ಕೂಡ ಏನು ಸಂತೋಷ ತಂದಿಲ್ಲ.
ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. HD Kumaraswamy ಮುಂದೆ ನಾನೇ ಮುಖ್ಯಮಂತ್ರಿ ಅಂತ ಕನಸನ್ನು ಕಾಣ್ತಾ ಇದ್ರೆ, ಮುಂದೆ ಈ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ನಾನೇ ಅನ್ನೋ ರೀತಿಯಲ್ಲಿ ಕನಸನ್ನು ಕಾಣ್ತಾ ಒಳ್ಳೊಳಗೆ ಖುಷಿಯನ್ನು ಪಡ್ತಾ ಇದ್ರೆ, ಮತ್ತೊಂದು ಕಡೆ GT ದೇವೇಗೌಡರು ತಾಕತ್ತು ದಮ್ಮು ಇದ್ರೆ ನೀವು ನನ್ನನ್ನು ತೆಗೀರಿ, ನಮ್ಮವ್ರಿಗೆ ಅಂದ್ರೆ ತಾಕತ್ತಿಲ್ಲ ಬಿಡ್ರಿ, ನನ್ನನ್ನು ಹೊರಗಾಕೋ ತಾಕತ್ತು ದಮ್ಮು ಎರಡೂ ಇಲ್ಲ ಅವ್ರಿಗೆ ಅನ್ನೋ ರೀತಿಯಲ್ಲಿ ಚುತ್ತಾ ಇದ್ದಾರೆ ಒಂದು ರೀತಿ ಕುಮಾರಸ್ವಾಮಿಗೆ. ಇಂತಹ ಸಂದರ್ಭದಲ್ಲಿ ದುಃಖ ಪಡಬೇಕು, ಬೇಸರ ಮಾಡ್ಕೋಬೇಕಾಗಿದ್ದಂಥ ಕುಮಾರಸ್ವಾಮಿ ಸಂತೋಷ ಯಾಕೆ ಪಡ್ತಿದ್ದಾರೆ? ಒಳ್ಳೊಳಗೆ ಸಂತೋಷ ಪಡ್ಲಿಕ್ಕೆ ಕಾರಣ ಏನು? ಜೊತೆಗೆ ಏನು ಸಂಕ್ರಾಂತಿ ನಂತರ ರಾಜ್ಯಾಧ್ಯಕ್ಷರನ್ನು ನಾವು ಬದಲಾವಣೆ ಮಾಡ್ತೇವೆ, ರಾಜ್ಯಾಧ್ಯಕ್ಷರನ್ನಾಗಿ ನಿಖಿಲ್ ಕುಮಾರಸ್ವಾಮಿಯನ್ನು ನೇಮಕ ಮಾಡ್ತೇವೆ ಅನ್ನೋ ವಿಚಾರಗಳು JDS ಪಡಸಾಲೆಯಲ್ಲಿ ಹರಿದಾಡ್ತಾ ಇದ್ವು. ಇಷ್ಟೆಲ್ಲ ಇದ್ರೂ ಕೂಡ ಸಂಕ್ರಾಂತಿ ಕಳೆದ್ರೂ ಕೂಡ JDS ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲಿಲ್ಲ. ಆದರೂ ಕೂಡ ಕುಮಾರಸ್ವಾಮಿ ಒಳ್ಳೊಳಗೆ ಸಂತೋಷವನ್ನು ಪಡ್ತಾ ಇದ್ದಾರೆ, ಖುಷಿಯನ್ನು ಪಡ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನು? ಯಾವ ಕಾರಣಕ್ಕೋಸ್ಕರ ಕುಮಾರಸ್ವಾಮಿ ಖುಷಿಯನ್ನು ಪಡಬೇಕು, ಸಂತೋಷವನ್ನು ಪಡಬೇಕು? ಕುಮಾರಸ್ವಾಮಿ ಅದೇಗೆ ನಾನು ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತ ಈಗ ಕನಸು ಕಾಣ್ತಿದ್ದಾರೆ. ನೋಡಿ, JDS ಸ್ಥಿತಿ ನೋಡಿದರೆ ಅಧೋಗತಿಗೆ ಬಂದು ನಿಂತಿದೆ. 19ರಲ್ಲಿ ಒಂದು ಸೀಟು ಕಳ್ಕೊಂಡು 18ಕ್ಕೆ ಬಂದು ನಿಂತಿದ್ದಾರೆ. ಇದ್ದದ್ರಲ್ಲಿ 18ರಲ್ಲಿ ಆಲ್ರೆಡಿ 5-6 ಜನ ಓಡೋಗ್ಲಿಕ್ಕೆ ರೆಡಿಯಾಗಿ ನಿಂತಿದ್ದಾರೆ. ಇಷ್ಟೆಲ್ಲ ಇದ್ದಂಥ ಸಂದರ್ಭದಲ್ಲಿ, ಇಷ್ಟೆಲ್ಲ ಸಮಸ್ಯೆ ಇದ್ದಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿಯವರು ಅದು ಹೇಗೆ ಖುಷಿಯನ್ನು ಪಡಲಿಕ್ಕೆ ಸಾಧ್ಯ? ಎಲ್ಲವನ್ನು ನಾನು ನಿಮ್ಮ ಮುಂದಿರ್ತಾ ಹೋಗ್ತೇನೆ ವೀಕ್ಷಕರೇ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಒಂದು ಕಡೆ GT ದೇವೇಗೌಡರು ತೆಗಿರಿ ನನ್ನನ್ನು, ಅದು ಹೆಂಗೆ ತೆಗಿತಾರ ನೀವು, ತೆಗಿರಿ ನೋಡೋಣ ಅಂತ ಹೇಳ್ತಾ ಕೂತಿದ್ರೆ, ಹಠ ಮಾಡ್ತಾ ಕೂತಿದ್ರೆ, ಕುಮಾರಸ್ವಾಮಿ ಇಂಡೈರೆಕ್ಟ್ ಆಗಿ ಫೈರ್ ಮಾಡ್ತಾ ಇದ್ರೆ, ಮತ್ತೊಂದು ಕಡೆ ಅವ್ರ ಮಗ GD Harish ಬಂದು ನಮ್ಮಲ್ಲಿ ಏನು ಸಮಸ್ಯೆ ಇಲ್ಲ, ನಮ್ಮಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ನಿಖಿಲ್ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷರಾಗಲಿ, ನಮಗೇನು ಪ್ರಾಬ್ಲಮ್ ಆಗಲಿ, ಅವ್ರು ಸಂಘಟನೆಯನ್ನು ಮಾಡ್ತಾರೆ, ಯುವಕರಿದ್ದಾರೆ ಅನ್ನೋ ಮಾತನ್ನ GD Harish ಹೇಳಿಕೆಯನ್ನು ಕೊಡ್ತಾರೆ. ಆದರೆ ನಿಖಿಲ್ ಕುಮಾರಸ್ವಾಮಿಗೆ ಆಲ್ರೆಡಿ 3 ಸೋಲನ್ನು ಸೋತು, ಮಂಡ್ಯ, ರಾಮನಗರ, ಚನ್ನಪಟ್ಟಣ ಹೋದ ಕಡೆ ಎಲ್ಲ ಸೋಲು, ಹೋದ ಕಡೆ ಎಲ್ಲ ಜನ ತಿರಸ್ಕಾರವನ್ನು ಮಾಡ್ತವ್ರೆ. ಮತ್ತೆಲ್ಲಿ ಮುಂದಿನ ಇನ್ನೊಂದು ಚುನಾವಣೆ ಬಂದು ಅದರಲ್ಲಿ ನಾನು ನಿಂತರೆ ಮತ್ತ ಸೋಲಿನ ಹೊಣೆಯನ್ನು ನನ್ನ ಮೇಲೆ ಹಾಕಬೇಕಾಗುತ್ತೋ ಅಂತ ಮನೆಯಿಂದ ಹೊರಗಡೆ ಬರ್ತಿಲ್ಲ. ಬಂದರು ಅದೆಲ್ಲ ಅಪರೂಪಕ್ಕೋ ಆಗಲೋ ಈಗಲೋ ಚನ್ನಪಟ್ಟಣ ಅಥವಾ ರಾಮನಗರದಲ್ಲಿ ಏನೋ ಒಂದು ಪ್ರೋಗ್ರಾಮ್ ಇದ್ರೆ ಅಟೆಂಡ್ ಮಾಡ್ತಾ ಇದ್ದಾರೆ. ಕಾರಣ ಏನಂದ್ರೆ ಈಗಾಗಲೇ ಪಾಪ 3 ಸೋಲು, ಮಂಡ್ಯದಲ್ಲಿ ನಿಂತ್ಕೊಂಡ್ರು ಸೋತ್ರು, ರಾಮನಗರದಲ್ಲಿ ನಿಂತ್ಕೊಂಡು ಸೋತ್ರು, ಚನ್ನಪಟ್ಟಣದಲ್ಲಿ ಗೆದ್ದೇ ಗೆಲ್ತಾರೆ ಅಂತಿದ್ರು, ಅಲ್ಲೂ ಕೂಡ ಅದು ಚುನಾವಣೆ ಮುಗಿದ ಮೇಲೆ ಕೂಡ ಅವ್ರು ಗೆದ್ದೇ ಆಯಿತು, ಈ ಬಾರಿ ಅವರು ಗೆದ್ದಾಯಿತು, ಚುನಾವಣೆಯನ್ನು ಅವರೇ ಗೆಲ್ತಾರೆ ಅನ್ನೋ ಸ್ಥಿತಿ ನಿರ್ಮಾಣ ಆಗಿದ್ರು ಕೂಡ ಅಂತಿಮವಾಗಿ ರಿಸಲ್ಟ್ ನೋಡಿದಾಗ ಅವ್ರು ಸೋಲನ್ನು ಕಂಡಿದ್ರು ರಾಮನಗರದಲ್ಲಿ. ಇಂಥ ಸ್ಥಿತಿಯಲ್ಲಿ ಕುಮಾರಸ್ವಾಮಿ ಮಾತ್ರ ಯಾಕೆ ಖುಷಿಯನ್ನು ಪಡ್ತಿದ್ದಾರೆ ಅಂದರೆ ಕಾರಣ ಇಷ್ಟೇ, ಕುಮಾರಸ್ವಾಮಿಗೆ ಏನು BJPಲಿ ಆಗ್ತಿದೆಯಲ್ಲ ಒಳಜಗಳ, BJPಯಲ್ಲಿ ಆಗ್ತಿದೆಯಲ್ಲ ಈಗ ಏನು ಆದಿ ಬೀದಿಯಲ್ಲಿ ಭಿನ್ನಾಭಿಪ್ರಾಯ ಆಗ್ತಾ ಇದೆ, ಏನು ಆದಿ ಬೀದಿಯಲ್ಲಿ ಜಗಳ ಆಗ್ತಾ ಇದೆ, ಇದು ಕುಮಾರಸ್ವಾಮಿ ಅವರಿಗೆ ಖುಷಿಯನ್ನ ಕೊಡ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಇದು ಕಾರಣ ಏನಂದ್ರೆ, ಕುಮಾರಸ್ವಾಮಿ ಈಗ 2028ರ ಚುನಾವಣೆಯನ್ನು ಗಮನದಲ್ಲಿಟ್ಟುಕೊಂಡು ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಈಗ ಸಂಘಟನೆಯನ್ನ ಮಾಡಬೇಕಾದ್ರೆ ಕುಮಾರಸ್ವಾಮಿಗೆ ಈಗ ಕುಮಾರಸ್ವಾಮಿಯ ಸ್ಥಿತಿಯಲ್ಲಿ BJP ಮುಂದೋಗಿ ನಾನು ನಿಮ್ಗೆ 40 ಸ್ಥಾನ ಕೊಡಿ ಸ್ಪರ್ಧೆ ಮಾಡ್ತೀವಿ, 50 ಸ್ಥಾನ ಕೊಡಿ ಸ್ಪರ್ಧೆ ಮಾಡ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಕೊಡಲಿಕ್ಕೆ ಸಿದ್ಧರಿಲ್ಲ BJP. BJP strong ಆಗಿದ್ರೆ, ಒಟ್ಟಾಗಿದ್ರೆ ಇವರಿಗೆ 30 ಸ್ಥಾನವನ್ನು ಕೊಡಲ್ಲ, 15-20 ಸ್ಥಾನ ಬೇಕಾದ್ರೆ ಸ್ಪರ್ಧೆ ಮಾಡಿ, ಬೇಡದೆ ಬಿಡಿ, ಏನು MLAಗಳಿದ್ದೀರ 18 ಸ್ಥಾನ ಬೇಕಾದ್ರೆ ಬಿಟ್ಕೊಡ್ತೀವಿ ನಾವು ನಿಮಗೆ ಅನ್ನೋ ಸ್ಥಿತಿಯಲ್ಲಿ BJP ವರ್ತಿಸುತ್ತೆ. ಸೊ ಆ ಕಾರಣಕ್ಕೆ ಈ ರೀತಿ ಜಗಳ ಆಗಿ BJP weak ಆದರೆ ಮಾತ್ರ ನಾನು ಗೆಲ್ಬೋದು. ಜೊತೆಗೆ JDS ಗೆಲ್ಲಬೇಕು ಅಂದ್ರೆ BJP weak ಆಗಬೇಕು ಅನಿವಾರ್ಯ ಈಗ. ಯಾಕೆಂದರೆ ಕಾಂಗ್ರೆಸ್ಸನ್ನು ಇವರು ಟಚ್ ಮಾಡೋ ಸ್ಥಿತಿಯಲ್ಲಿ ಇಲ್ಲ. ಎಲ್ಲಿವರೆಗೆ ಸಿದ್ದರಾಮಯ್ಯ ಕಾಂಗ್ರೆಸ್ ಪಕ್ಷದಲ್ಲಿ ಇರ್ತಾರೋ, ಎಲ್ಲಿವರೆಗೆ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಿರ್ತಾರೋ ಅಲ್ಲಿವರೆಗೆ ಇವರು ಕಾಂಗ್ರೆಸ್ಸನ್ನು ಅಲುಗಾಡಿಸ್ಲಿಕ್ಕೂ ಸಾಧ್ಯ ಇಲ್ಲ. ಕುಮಾರಸ್ವಾಮಿ ಕಾಂಗ್ರೆಸ್ ಟಚ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂದರೆ 138 ಶಾಸಕರಿದ್ದಾರೆ ಈಗ ಅಲ್ಲಿ, ಒಂದಲ್ಲ ಎರಡಲ್ಲ, 138 ಜನ ಶಾಸಕರು. ಅವರು ನೀವು ಹೇಗೇ ಮಾಡ್ತೀನಿ ಅಂದ್ರು ನೀವು ಹೇಳಿಕೆಯನ್ನು ಕೊಡ್ಬೋದು. ಇವರು 60 ಜನ ಬರ್ತಾರೆ, 50 ಜನ ಬರ್ತಾರೆ, 70 ಜನ ಬರ್ತಾರೆ ಅಂತ ಹೇಳಿಕೆಯನ್ನು ಕೊಡ್ತಾ ಹೋಗ್ಬೋದು. ಆದರೆ ಕಾಂಗ್ರೆಸ್ಸನ್ನು ಸದ್ಯಕ್ಕೆ ಟಚ್ ಮಾಡೋ ಸ್ಥಿತಿಯಲ್ಲಿಲ್ಲ. ಜೊತೆಗೆ ಏನಾದ್ರು ಒಂದು ವೇಳೆ ಸಿದ್ದರಾಮಯ್ಯನವರೇ 5 ವರ್ಷ ಮುಖ್ಯಮಂತ್ರಿ ಆಗಿದ್ದು ಮತ್ತೆ 28ರ ಚುನಾವಣೆಗೆ ಹೋಗಿದ್ದೆ ಆದರೆ ಆಗಲೂ ಕೂಡ JDS Congress touch ಮಾಡಿ ಗೆಲ್ಲಕ್ಕಾಗಲ್ಲ, ಕಾಂಗ್ರೆಸ್ ಟಚ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಆ ಮಟ್ಟಕ್ಕೆ ಕಾಂಗ್ರೆಸ್ ಕರ್ನಾಟಕದಲ್ಲಿ ಬೆಳೆದು ನಿಂತಿದೆ. ಮತ್ತೊಂದು ಕಡೆ BJP weak ಆಗ್ತಾ ಇದೆ, ಆದಿ ಬೀದಿ ರಂಪ ಆಗ್ತಾ ಇದೆ, ಜಗಳ ಆಗ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕಾಂಗ್ರೆಸ್ ದಿನೇ ದಿನೇ ಅವ್ರದ್ದು ಏನೇ ಭಿನ್ನಾಭಿಪ್ರಾಯಗಳಿದ್ರು ಕೂಡ ಹೈಕಮಾಂಡ್ ಲೆವೆಲಲ್ಲಿ ಸರಿ ಆಗ್ತಾ ಇದೆ. ಬಟ್ ಇಲ್ಲಿ BJPಯವರು ಹೈಕಮಾಂಡ್ಗೆ ಬೆಲೆ ಕೊಡ್ತಾ ಇಲ್ಲ. ಹೈಕಮಾಂಡ್ ಬಂದು ಇಲ್ಲಿ ಇದು ಮಾಡಿದ್ರೆ ಹೈಕಮಾಂಡ್ ವಿರುದ್ಧನೇ ಸಿಡಿದೇಳ್ತಾ ಇದ್ದಾರೆ. ಹೈಕಮಾಂಡ್ CLP meeting ಕರೆದ್ರೆ ಹೋಗೋದೇ ಇಲ್ಲ. CLP ಮೀಟಿಂಗ್ಗೆ 35 ಜನ ಶಾಸಕರೇ ಬರಲ್ಲ, 35 ಜನ ಶಾಸಕರು ಬರೋದೇ ಇಲ್ಲ ಮೀಟಿಂಗಿಗೆ. ಇಂತಹ ಸಂದರ್ಭದಲ್ಲಿ ಕುಮಾರಸ್ವಾಮಿಗೆ ಇರ್ತಕ್ಕಂಥ ಏಕೈಕ ಆಶಾಕಿರಣ ಇದು ಮುಂದುವರಿಬೇಕು, BJPಯ ಜಗಳ ಮುಂದುವರಿಬೇಕು, BJP weak ಆಗಬೇಕು. ಇದು ಕುಮಾರಸ್ವಾಮಿಯವರ ಆಶಾಕಿರಣ. ಮತ್ತೊಂದು ಕಡೆ ಕಾಂಗ್ರೆಸ್ ನೋಡಿದ್ರೆ ಕುಮಾರಸ್ವಾಮಿಯ ಕೋಟೆಯನ್ನೇ ಛಿದ್ರ ಮಾಡ್ತಾ ಇದೆ. ರಾಮನಗರವನ್ನು ಕಬ್ಜಾ ಮಾಡಾಯಿತು, ಮಂಡ್ಯವನ್ನು MP ಬಿಟ್ಟರೆ ಇನ್ನು ಉಳಿದದ್ದೆಲ್ಲ ಕಬ್ಜಾ ಮಾಡ್ಕೊಂಡಿದೆ, ಹಳೆ ಮೈಸೂರು ಭಾಗ ಕೂಡ ಕಬ್ಜಾ ಆಗ್ತಾ ಇದೆ. ಈಗಾಗಲೇ ಹಾಸನಕ್ಕೂ ಕಾಲಿಟ್ಟೆ ಆಯಿತು. ಹಾಸನಕ್ಕೂ ಕಾಲಿಟ್ಟು ಯಾರ್ಯಾರನ್ನ ಎಳಕ ಬಂದರೆ ಹಾಸನವನ್ನು ನಮ್ಗೆ ತೆಕ್ಕೆಗೆ ತಗೋಬೋದು ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ ಕೆಚ್ಚಾಗ್ತಾ ಕೂತಿದೆ. ಇನ್ನು ಕಾಂಗ್ರೆಸ್ಸನ್ನು ಇವ್ರು ಟಚ್ ಮಾಡಿ ಎಲ್ಲಿ ಯಾವ ಕ್ಷೇತ್ರವನ್ನು ಪಡ್ಕೋತಾರೆ? ಅದ್ರ ಬದಲು ಭಾರತೀಯ ಜನತಾ ಪಕ್ಷ ವೀಕ್ ಆದರೆ ನಾನು ನನ್ನ ಬೆಳವಣಿಗೆಗೆ ಸಹಾಯ ಆಗ್ತದೆ ಅನ್ನೋದು ಕುಮಾರಸ್ವಾಮಿಯ ಐಡಿಯಾಲಜಿ. ಸೊ ಆ ಕಾರಣಕ್ಕೆ ಕುಮಾರಸ್ವಾಮಿ ಏನು ಮಾಡ್ತಿದ್ದಾರೆ ಅಂದರೆ 100 ಕ್ಷೇತ್ರವನ್ನು ಪಟ್ಟಿ ಮಾಡ್ತಕ್ಕಂಥದ್ದು. 100 ಕ್ಷೇತ್ರಗಳನ್ನು ಪಟ್ಟಿ ಮಾಡಿ ಅದರಲ್ಲಿ ನಮಗೆ ಗೆಲ್ಲಲಿಕ್ಕೆ ಅವಕಾಶ ಇರತಕ್ಕಂಥ 50 ಕ್ಷೇತ್ರಗಳನ್ನು ತಗೊಂಡು ಸಂಘಟನೆಯನ್ನು ಮಾಡ್ತಕ್ಕಂಥದ್ದು, 2028ರವರೆಗೂ ಕೂಡ ಸಂಘಟನೆಯನ್ನು ಮಾಡ್ತಕ್ಕಂಥದ್ದು. ಆ ಸಂಘಟನೆ ಮಾಡಿದ ನಂತರ BJP ಬಳಿ ಹೋಗಿ ನೋಡಿ, ಇಷ್ಟು ಸ್ಥಾನ ನಮ್ಮಲ್ಲಿದ್ದಾವೆ, ನೀವು ಚುನಾವಣಾ ಪೂರ್ವ ಮೈತ್ರಿ ಮಾಡ್ಕೋಬೇಕು ಅಂದರೆ ಇಷ್ಟು ಸ್ಥಾನವನ್ನು ಬಿಟ್ಟುಕೊಟ್ರೆ ನಾವು ನಿಮ್ಮ ಜೊತೆ ಚುನಾವಣಾ ಪೂರ್ವ ಮೈತ್ರಿ ಮಾಡ್ಕೊಂಡು ಚುನಾವಣೆಗೆ ಬರ್ತೇವೆ. ಏಕೆಂದರೆ ಇಷ್ಟು ಕ್ಷೇತ್ರಗಳಲ್ಲಿ ನಮ್ಮ ಶಾಸಕರು ಆಯ್ಕೆ ಆಗ್ತಾರೆ. 50 ಸಂಘಟನೆಯನ್ನು ಮಾಡಿದರೆ ಕೊನೆ ಪಕ್ಷ 30, 40, ಒಂದು 10-20 ಸ್ಥಾನವನ್ನು ಸೋತರು 30ರಿಂದ 40 ಸ್ಥಾನವನ್ನು ನಾವು ಗೆಲ್ಬೋದು ಅಂತ ತನ್ನ ಪಟಾಲಂ ಇದೆಯಲ್ಲ, ಅಂದರೆ ಅಲ್ಲಿ CLP ಅದು ಏನು ಅವರ ಒಂದು ಪಟಾಲಂ ಇದೆಯಲ್ಲ, ಆ ಪಟಾಲಂನ ಕೂರಿಸ್ಕೊಂಡು, ಅಂದರೆ ಏನು ಸಾರಾ ಮಹೇಶು, ಬೋಜೇಗೌಡ, ಬಂಡಪ್ಪ ಕಾಶೆಂಪುರ್ ಇಂಥವ್ರನ್ನ ಕೂರಿಸ್ಕೊಂಡು ಒಂದು ಸಭೆಯನ್ನು ಮಾಡಿ ಇಂಥದ್ದೊಂದು ಸ್ಕೆಚ್ ರೆಡಿ ಮಾಡಿದ್ದಾರೆ. ಹಾಗಾಗಿ ನೀವು ಮಾಡಬೇಕಾಗಿದೆ ಈಗ ಆ ಕ್ಷೇತ್ರಗಳ ಸರ್ವೆಯನ್ನು ಮಾಡಿ, ಯಾವ ಕ್ಷೇತ್ರಗಳಲ್ಲಿ 50 ಕ್ಷೇತ್ರ ನಾವು ಗೆಲ್ಬೋದು, 100 ಕ್ಷೇತ್ರ ಸರ್ವೆ, ಅದರಲ್ಲಿ 50 ಕ್ಷೇತ್ರವನ್ನು ನಮಗೆ ಗೆಲ್ಲಕ್ಕೆ ಅವಕಾಶ ಇದೆಯಾ, ಹೋರಾಟ ಮಾಡಿದ್ರೆ ಗೆಲ್ಲ ಅಂತವು, ಮಿನಿಮಮ್ ಗೆದ್ದೇ ಗೆಲ್ತೀವಿ ಅನ್ನೋದು 25ರಿಂದ 30 ಸ್ಥಾನ ಗೆದ್ದೇ ಗೆಲ್ತೀವಿ, ಇನ್ನೊಂದು 20 ಸ್ಥಾನಕ್ಕೆ ಸ್ವಲ್ಪ ಎಫರ್ಟ್ ಹಾಕಿದರೆ ನಾವು ಗೆಲ್ಬೋದು ಅನ್ನೋ ಸ್ಥಾನವನ್ನು ಆಯ್ಕೆ ಮಾಡಿ ಅನ್ನೋ ಒಂದು ಆಸ್ಗನ್ನು ಕೊಟ್ಟಿದ್ದಾರೆ ತನ್ನ ಹಿಂಬಾಲಕರಿಗೆ. ಕೋರ್ ಕಮಿಟಿ ಅಂತ ಏನಿದೆ ಅವರ ಹಿಂಬಾಲಕರ ಕಮಿಟಿ, ಆ ಒಂದು ಕಮಿಟಿಗೆ ಈಗ ಅವರು ಆ ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಆ ಟಾಸ್ಕ್ ಸಕ್ಸಸ್ ಆದರೆ 2028ರವರೆಗೂ ಕೂಡ ಈ BJP ಒಳಜಗಳ ಹೀಗೆ ಮುಂದುವರೆದ್ರೆ ಹೆಚ್ಚು ಕಮ್ಮಿ ನಾವು ಒಂದು 30ರಿಂದ 40 ಸ್ಥಾನದಲ್ಲಿ ಗೆಲ್ಬೋದು. ಒಂದು ವೇಳೆ ನಾವು 40 ಸ್ಥಾನವನ್ನು ಗೆದ್ದರೆ ಸಮ್ಮಿಶ್ರ ಸರ್ಕಾರ ಗ್ಯಾರಂಟಿ. ಸೊ ಆಗ ನಾನು ಮುಖ್ಯಮಂತ್ರಿ ಆಗ್ಬೋದು, 2028ಕ್ಕೆ ನಾನು ಮುಖ್ಯಮಂತ್ರಿ ಆಗಲಿಕ್ಕೆ ಯಾವುದೇ ಅಡೆತಡೆ ಇಲ್ಲ. ಅದು BJP government ಬರಲಿ ಅಥವಾ ಕಾಂಗ್ರೆಸ್ ಜೊತೆ ಆಗಿರ್ಬೋದು. ಕೊನೆಗೆ BJP ಜೊತೆ ಆಗಲಿಲ್ವಾ, ಕಾಂಗ್ರೆಸ್ ಜೊತೆ ಮಾಡ್ಕೊಳ್ಳೋಣ. BJP ನಿಮಗೆ ಕೊಡ್ಲಿಕ್ಕೆ ಒಪ್ಪಲಿಲ್ವಾ, ನಾವು ಇಂಡಿಪೆಂಡೆಂಟಾಗಿ 50 ಕ್ಷೇತ್ರಗಳ ಸ್ಪರ್ಧೆ ಮಾಡೋಣ, ಕಾಂಗ್ರೆಸ್ ಜೊತೆಗೆ ಹೊಂದಾಣಿಕೆ ಮಾಡ್ಕೊಳ್ಳೋಣ. ಆಗ ನಮ್ಮ ಏನು ಹಳೆ ವೋಟ್ ಬ್ಯಾಂಕ್ ಇತ್ತು, ಅಹಿಂದ ವೋಟ್ ಬ್ಯಾಂಕ್ ಇತ್ತು, ಅದು ಕೂಡ ನಮಗೆ ವಾಪಸ್ ಬರುತ್ತೆ. ಮತ್ತೆ ನಾನು ಇನ್ನೊಂದ್ಸರಿ ನಮಗೆ ಆಡಳಿತ ಸಿಕ್ಕಿಬಿಟ್ರೆ, ಇನ್ನೊಂದ್ಸರಿ ನನ್ನ 30-40 ಸೀಟ್ ಗೆದ್ಬಿಟ್ಟು ಮುಖ್ಯಮಂತ್ರಿ ಆಗಿಬಿಟ್ರೆ, ಸೊ JDSನ ಭದ್ರ ಮಾಡ್ಕೊಬಿಡೋಣ. ಯಾಕೆಂದ್ರೆ ನಮಗೆ ಇನ್ನೂ 100, 120, 200 ಈ ಕ್ಷೇತ್ರಗಳಲ್ಲಿ ಸ್ಪರ್ಧಿಸೋ ತಾಕತ್ತು ಇಲ್ಲ. ಜೊತೆಗೆ ಅಷ್ಟು ಸಂಪನ್ಮೂಲ ಕೂಡ ನಮ್ಮಲ್ಲಿಲ್ಲ. ಅಷ್ಟೊಂದು ಸಂಪನ್ಮೂಲವನ್ನು ಕ್ರೋಢೀಕರಿಸಿ 100 ಕ್ಷೇತ್ರಗಳ ಚುನಾವಣೆಯನ್ನು ಎದುರಿಸಲಿಕ್ಕೆ ನಮಗೆ ಸಾಧ್ಯ ಇಲ್ಲ. ನಮಗೆ 50 ಕ್ಷೇತ್ರಗಳನ್ನು ಪಟ್ಟಿ ಮಾಡೋಣ, ಅದರಲ್ಲಿ 30ರಿಂದ 40 ಕ್ಷೇತ್ರವನ್ನು ಗೆಲ್ಲಬೇಕು. ಆ ಮಟ್ಟಕ್ಕೆ JDSನ ಈಗ ರೀಬಿಲ್ಡ್ ಮಾಡಬೇಕು ಅನ್ನೋದು ಕುಮಾರಸ್ವಾಮಿಯ ಆಸೆ, ಜೊತೆ ಕನಸು. ಈ ಕನಸನ್ನ ತನ್ನ ಕೋರ್ ಕಮಿಟಿಯ ಮುಂದೆ ಇಟ್ಟಿರ್ತಕ್ಕಂಥ ಕುಮಾರಸ್ವಾಮಿಯವರು ಇದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ತಾರೆ? ಏಕೆಂದರೆ ಈಗ ಒಂದು ಕಡೆ ಹಳೆ ಮೈಸೂರು ಭಾಗಕ್ಕೆ ಬಂದರೆ ಅವರೇ ಅವರ ಕೋರ್ ಕಮಿಟಿಯಲ್ಲಿ ಹೇಳಿರುವ ಹಾಗೆ ರಾಮನಗರ ಅವ್ರ ಜೊತೆಯಲ್ಲಿಲ್ಲ, ರಾಮನಗರವನ್ನು ಸಂಪೂರ್ಣವಾಗಿ ಸ್ಮ್ಯಾಶ್ ಮ್ಯಾಡ್ ಆಗಿದೆ. ಜೊತೆಗೆ ಮಂಡ್ಯದಲ್ಲಿ ಈಗ ಅವರು MP ಆಗಿದ್ದಾರೆ ಅಂದ್ಬಿಟ್ರೆ ಮಂಡ್ಯದಲ್ಲೂ ಅಂತ ಒಂದು ಹಿಡಿತ ಸಿಗ್ತಾ ಇಲ್ಲ.
ಚೆಲುವರಾಯಸ್ವಾಮಿ ತುಂಬ ಸ್ಟ್ರಾಂಗ್ ಆಗಿ ಹೋಗಿದ್ದಾರೆ ಅಲ್ಲಿ. ಜೊತೆಗೆ ಹಳೆ ಮೈಸೂರಲ್ಲೂ ಕೂಡ, ಹಳೆ ಮೈಸೂರು ಭಾಗ ಏನು ಹೇಳ್ತೀವಿ ನಾವು, ಮೈಸೂರು ಇರ್ಬೋದು, ಹಾಸನ ಇರ್ಬೋದು, ಚಾಮರಾಜನಗರ ಇರ್ಬೋದು, ಅಥವಾ ಮಂಡ್ಯ ಇರ್ಬೋದು, ರಾಮನಗರ ಇರ್ಬೋದು, ಇಲ್ಲೆಲ್ಲ ಕಾಂಗ್ರೆಸ್ ತನ್ನ ಕಬ್ಜವನ್ನು, ಹಿಡಿತವನ್ನು ಬಿಗಿಗೊಳಿಸ್ತಾ ಇದೆ, ಕಬ್ಜ ಮಾಡ್ಕೊಳ್ತಾ ಇದೆ, ತನ್ನ ಹಿಡಿತವನ್ನು ಬಿಗಿಗೊಳಿಸ್ತಾ ಇದೆ. ಅಲ್ಲಿ dkshivakumar Vokkaliga ನಾಯಕರಾಗಿ ಬೆಳೀತಾ ಇದ್ದಾರೆ. ಸೊ ಹಾಗಾಗಿ ಅಲ್ಲಿ ಇವರು ಟಚ್ ಮಾಡೋದು ಕಷ್ಟ. dkshivakumar Vokkaliga ನಾಯಕರಾಗಿ ಬೆಳೀತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಸಿದ್ದರಾಮಯ್ಯ ಇದೇ ಹಳೆ ಮೈಸೂರು ಭಾಗಕ್ಕೆ ಸೇರಿದವರು, dkshivakumar ಇದೇ ಹಳೆ ಮೈಸೂರು ಭಾಗಕ್ಕೆ ಸೇರಿದವರು. ಸಿದ್ದರಾಮಯ್ಯ ಒಳ್ಳೆ ಆಡಳಿತವನ್ನು ಕೊಡ್ತಿದ್ದಾರೆ, ಪ್ರತಿ ಇದರಲ್ಲೂ ಕೂಡ ಮಹಿಳೆಯರು ಅವ್ರ ಪರವಾಗಿ ನಿಲ್ತಾ ಇದ್ದಾರೆ, ಸಿದ್ದರಾಮಯ್ಯ ಪರವಾಗಿ ನಿಲ್ತಿದ್ದಾರೆ. ಸೊ ಇದೆಲ್ಲವೂ ಕೂಡ JDSಗೆ ಮುಂದೆ ಸಮಸ್ಯೆಯನ್ನು ತಂದೊಡ್ಬೋದು. ಸೊ ಹಾಗಾಗಿ ನಾವು ಗೆಲ್ಲುವಂಥ ಕ್ಷೇತ್ರವನ್ನು ಹುಡುಕಿ ಆಯ್ಕೆ ಮಾಡ್ಕೋಬೇಕು. ಕಲ್ಯಾಣ ಕರ್ನಾಟಕ, ಕಿತ್ತೂರು ಕರ್ನಾಟಕ, ಏನು ದಕ್ಷಿಣ ಕರ್ನಾಟಕ, ಈ ಎಲ್ಲ ಭಾಗಗಳಲ್ಲೂ ಕೂಡ ನಾವು 40 ಕ್ಷೇತ್ರವನ್ನು, 30ರಿಂದ 40 ಕ್ಷೇತ್ರವನ್ನು ಎಲ್ಲೆಲ್ಲಿ ಗೆಲ್ಬೋದು, ಎಲ್ಲೆಲ್ಲಿ ಪ್ರಯತ್ನ ಪಟ್ಟರೆ ನಮಗೆ ಸಕ್ಸಸ್ ಸಿಗುತ್ತೆ. ಹೇಗಿದ್ರು ನಾವು BJP ಇದ್ದೀವಿ, ಅದೇ BJP ವೋಟರ್ಸ್ನ ನಮ್ಮ ಕಡೆಗೆ ಸೆಳ್ಕೊಂಡು ನಾವು ಓಟ್ ಹಾಕ್ಸ್ಕೊಂಡು ಗೆಲ್ಲುವಂಥ ಕೆಲಸ ಆಗಬೇಕು. 30ರಿಂದ 40 ಸ್ಥಾನವನ್ನು ಗೆದ್ದರೆ ನಾನು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಮತ್ತೆ ಅಧಿಕಾರವನ್ನು ಸ್ವೀಕರಿಸ್ಬೋದು. ಜೊತೆಗೆ ಏನೀಗ ಸೋತು ಸುಣ್ಣಾಗಿ ಮಲ್ಕೋತಿದ್ದಾನೆ ನನ್ನ ಮಗ, ಅವನನ್ನು ಕೂಡ ಕರ್ಕೊಬಂದು ಮಂತ್ರಿ ಮಾಡ್ಬೋದು. ಯಾಕೆಂದರೆ ಈಗ ರೇವಣ್ಣನ ಆಟ ಮುಗ್ದೋಗಿದೆ ಪಾರ್ಟಿ ಒಳಗಡೆ. ರೇವಣ್ಣ ಹೇಳ್ದಂಗೆ ಕೇಳ್ಕೊಂಡು ಇರಬೇಕಷ್ಟೇ, ಆ ಸ್ಥಿತಿಗೆ ಬಂದ ಕರ್ಕೊಂಡೋಗಿ ನಿಲ್ಸಾಗಿದೆ ನಾವು. ಹಾಗಾಗಿ ಈಗ ನನ್ನ ಮಗನನ್ನು ಮಂತ್ರಿ ಮಾಡೋದು ನನಗೆ ಅಷ್ಟು ಕಷ್ಟದ ಕೆಲಸ ಅಲ್ಲ. ಸೊ ಮಗನ್ನೂ ಮಂತ್ರಿ ಮಾಡ್ಬೋದು, ಮಗನಿಗೂ ಭವಿಷ್ಯವನ್ನು ರೂಪಿಸಿದಾಗುತ್ತೆ, ನಾನು ಮುಖ್ಯಮಂತ್ರಿ ಆಗ್ಬೋದು ಅನ್ನೋ ಕನಸನ್ನ ಕಾಣ್ತಾ ಕುಮಾರಸ್ವಾಮಿಯವರು ಒಳಗೊಳಗೆ BJPಯನ್ನು ಮುಗಿಸುವಂಥ ಕೆಲಸಕ್ಕೆ ಸ್ಕೆಚ್ ಹಾಕ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸೊ ಈ ಒಂದು ಅದೇ ಅವರು ಸ್ಕೆಚ್ ಹಾಕಿದ್ರೋ ಬಿಟ್ಟರು, ಆದರೆ BJPಯಲ್ಲಿ ಈಗ ನಡೀತಾ ಇರೋ ಕುಮಾರಸ್ವಾಮಿ ಏನು ಅಂದ್ಕೊಂಡ್ರೋ ಅದೇ ರೀತಿಯಲ್ಲಿ ನಡೀತಾ ಇದೆ. ಸೊ ಹಾಗಾಗಿ ಒಂದು ಕಡೆ GT ದೇವೇಗೌಡರು ಬಂಡಾಯ ಎದ್ದು ಕೂಗಾಡ್ತಾ ಇದ್ರು ಕೂಡ, ಕುಮಾರಸ್ವಾಮಿ ಹೊರಗಡೆ ಟೆನ್ಷನ್ ಇದ್ರಿಂದ ಕಾಣಿಸ್ಕೊಂಡ್ರು ಕೂಡ ಒಳೊಳಗೆ ತುಂಬಾನೇ ಖುಷಿ ಪಡ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಸೊ ಕುಮಾರಸ್ವಾಮಿ ಹೇಳ್ದಾಗೆ 40 ಕ್ಷೇತ್ರವನ್ನು ಗೆಲ್ಲಲಿಕ್ಕೆ ಸಾಧ್ಯನ? ಅದು ಇಂಥ ಸಂದರ್ಭದಲ್ಲಿ ಕುಮಾರಸ್ವಾಮಿ 40 ಕ್ಷೇತ್ರವನ್ನು ಗೆದ್ದರೆ ಗ್ರೇಟ್ ಅಲ್ವಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಇದಕ್ಕೆ ಸಂಬಂಧಪಟ್ಟಂತೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.